ಜೂನ್ ನಾಲ್ಕರಂದು ದಾವಣಗೆರೆಗೆ ಜನ ಬೆಣ್ಣೆದೋಸೆ ಸವಿಯಲು ರೆಡಿಯಾಗಿ. ಕಾಂಗ್ರೆಸ್ಗೆ ದೆಹಲಿ ಸಂಬಂಧ ಮುಗಿದಿದೆ ಪ್ರಧಾನಿ. ದಾವಣಗೆರೆಯ ಬೆಣ್ಣೆದೋಸೆ ಬಾಯಲ್ಲಿ ನೀರೂರಿಸುತ್ತೆ. ಜೂನ್ ನಾಲ್ಕರಂದು ದಾವಣಗೆರೆಗೆ ಲೋಕಸಭಾ ಅಭ್ಯರ್ಥಿ ಗಾಯತ್ರಿ ಸಿದ್ದೇಶ್ವರ್ ಗೆಲುವಿನೊಂದಿಗೆ ದಾವಣಗೆರೆ ಬೆಣ್ಣೆದೋಸೆ ಸವಿಯಲು ರೆಡಿಯಾಗಿ. ಇಂಡಿಯಾ ಒಕ್ಕೂಟದಲ್ಲಿ ನಾಯಕರ ನಡುವೆ ಹೊಂದಾಣಿಕೆ ಇಲ್ಲ. ಇಂಡಿಯಾ ಒಕ್ಕೂಟ ಅಧಿಕಾರಕ್ಕೆ ಬಂದ್ರೆ ಒಂದೊಂದು ವರ್ಷ ಒಂದೊಂದು ಪ್ರಧಾನಮಂತ್ರಿಗಳು ಆಡಳಿತ ನಡೆಸ್ತಾ ಇದ್ದಾರೆ. ನಿಮ್ಮ ಅಮೂಲ್ಯ ಮತವನ್ನು ಹಾಳು ಮಾಡ್ಕೋಬೇಡಿ ಅಂತ ಪ್ರಧಾನಿ ನರೇಂದ್ರ ಮೋದಿ ಕರೆ ನೀಡಿದ್ರು.
ತೋರಿಸ್ಬೇಕು. ಅಯ್ಯಪ್ಪ ಬಂದು ಹಾಡು ಹಾಡಪ್ಪ. Yes, thank you. ಆ ಎಲ್ಲ ನಾಯಕರು ಬರ್ತಾ ಇದ್ದಾರೆ ವೇದಿಕೆ ಮೇಲೆ. ನಿಮ್ಮ ಚಪ್ಪಾಳೆ ಕರ್ನಾಟಕ ಇರ್ಬೇಕಲ್ವಾ? ಆ ನೋಡಿ ಇದು.
ಯಾಕೆ ಬಡದಾಡ್ತಿ ತಮ್ಮ ನೀನೋಗದೆ
ಯಾಕೆ ಬಡದಾಡ್ತಿ ತಮ್ಮ, ಯಾಕೆ ಬಡದಾಡ್ತಿ ತಮ್ಮ?
ನಾಯಕ ವಿಶ್ವದಲ್ಲಿ ಭಾರತಕ್ಕೆ ಒಂದು ಗೌರವವಿದೆ. ಇದು ಈ ಚುನಾವಣೆ ಭಾರತೀಯರ ಚುನಾವಣೆ, ಈ ಚುನಾವಣೆ ಹಿಂದೂಗಳ ಚುನಾವಣೆ. ಯಾವ ಕಾಂಗ್ರೆಸ್ ಭ್ರಷ್ಟ ನರೇಂದ್ರ ಮೋದಿ ಸರ್ಕಾರ ಮತ್ತೊಮ್ಮೆ ಮೂರನೇ ಬಾರಿಗೆ ಅಧಿಕಾರಕ್ಕೆ ಬರಬೇಕು.
ಹಾಗೆ ಸಿದ್ದೇಶಣ್ಣವರೇ, ನಮ್ಮ ದಾವಣಗೆರೆ.
ದಯಮಾಡಿ ಎಲ್ಲರೂ ಕುತ್ಕೊಳ್ಳಿ, ದಯಮಾಡಿ ಎಲ್ಲರೂ ಕುತ್ಕೊಳ್ಳಿ. ಬೋಲೋ ಭಾರತ್ ಮಾತಾ ಕಿ ಜೈ ಶ್ರೀರಾಮ್.
ಲಕ್ಷಾಂತರ ಸೇರುವಂತ ಹೇಳುವಂತ ಕೆಲಸದಲ್ಲಿ ವಿಶ್ವ ನಾಯಕ ಬೆಳೆದಿದ್ದಾರೆ. ಹತ್ತು ವರ್ಷದಲ್ಲಿ ಈ ದೇಶವನ್ನೇ ಹನ್ನೆರಡನೇ ಸ್ಥಾನಕ್ಕಿದ್ದಂಥ ಸ್ಥಾನವನ್ನ ಪ್ರಧಾನಮಂತ್ರಿಯಾಗಿ ಮತ್ತೆ ಮೂರನೇ ಸ್ಥಾನಕ್ಕೆ ತರುವಂತಹ ಕೆಲಸವನ್ನು ಮಾಡ್ತಾರೆ. ಅದರಿಂದ ತಾವೆಲ್ಲರೂ ಕೂಡ ಮತ್ತೊಮ್ಮೆ ನರೇಂದ್ರ ಮೋದಿ ಅವರನ್ನ ಪ್ರಧಾನಮಂತ್ರಿ ಮಾಡಲಿಕ್ಕೆ ಎಲ್ಲರೂ ಆಶೀರ್ವಾದ ಮಾಡಿ ಕಮಲದ ಹೂವಿಗೆ ಮತವನ್ನು ಕೊಟ್ಟು.
ನಿಕಟಪೂರ್ವ ಮುಖ್ಯಮಂತ್ರಿ, ರೈತರ ವಿದ್ಯಾ.
ಈ
एक ही आवाज आती है, एक ही सुर सुनाई देता है, फिर भी करके रहेगी।
ಮತ್ತೊಂದು ಹುಟ್ಟಿಲ್ಲ ಬಂಧುಗಳೇ. ನರೇಂದ್ರ ಮೋದಿ ಅವರು ಏನ್ ಮಾಡಿದ್ದಾರೆ ಕರ್ನಾಟಕಕ್ಕೆ ಅಂತ ಕೇಳ್ತಾರೆ.
ಸ್ವತಂತ್ರ ಭಾರತದ ಇತಿಹಾಸದಲ್ಲಿ
ಎನ್ ಡಿ ಎ ಸರ್ಕಾರ ಎರಡ್ ಸಾವಿರ ಹದಿನಾಲ್ಕರಿಂದ ಎರಡ್ ಸಾವಿರ ಇಪ್ಪತ್ನಾಲ್ಕು ಬೇಡಿಕೆ ಇರೋದು ಹದಿನೆಂಟು ಸಾವಿರದ ಏಳ್ನೂರ ನಲವತ್ತೇಳು. ಎಪ್ಪತ್ತು ವರ್ಷ ಆದರೂ ಕೂಡ ಮನೆ ಮನೆಗೆ ನೀರು ಕೊಡುವಂತದ್ದಾಗಿರ್ಲಿಲ್ಲ. ಯಾವುದೇ ಪ್ರಧಾನಮಂತ್ರಿ ಮಾಡೋದು ದೂರ ಇರಲಿ, ಅದ್ರ ಬಗ್ಗೆ ಮಾತನಾಡ್ಕೋ ತಯಾರಿರ್ಲಿಲ್ಲ. ಎಪ್ಪತ್ತೈದು ಕೋಟಿಗಿಂತ ಹೆಚ್ಚು ಇಪ್ಪತ್ತೈದು ಕೋಟಿ ಜನರನ್ನ ಬಡತನ ರೇಖೆಯಿಂದ ಮೇಲೆತ್ತಿರುವಂತ ಮೋದಿಜಿಯವರು ಲಾಲ್ ಬಹದ್ದೂರ್ ಶಾಸ್ತ್ರಿ ನಂತರ ಅಪ್ಪಟ ದೇಶಭಕ್ತರಿದ್ದಾರೆ.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.